ಯಾವ್ದೋ ಲೊಕೇಶನ್ ಹೇಳಿದ್ಲ ಇವ್ರ, ಯಾವ್ದಂತ ಗೊತ್ತಾಗ್ಬಾರ್ದು. ತಡಿ, ಕಾಲ್ ಮಾಡೋಣ. ಹಲೋ ರೀ, ಲೊಕೇಶನ್ ಹೇಳಿದ್ರಲ್ರಿ, ಯಾವ್ದ್ರಿ ಲೊಕೇಶನ್? ಹಾ, ಇದೇ ಏನ್ರಿ, ಭಾರತಿ ಪೆಟ್ರೋಲಿಯಂ ಐತ್ ನೋಡ್ರಿ. ಹಾ ಸರಿ, ಬಂದೇರಿ.
ಸರಿ, ಅಷ್ಟೇ. ಹಾಂ ರೀ, ಕಂಟಿನ್ಯೂ.
ಇಲ್ಲಿ ಅನಿಲ್ ಗೌಡ್ರ ಅಂದ್ರೆ ಯಾರ್ರಿ?
ಹೇಳ್ರಿ, ನಾನ ಮೇಡಮ್.
ನೀವಾ?
ಒಂದ್ ಸೆಕೆಂಡ್ ರೀ ಮೇಡಮ್, ಏನಾಗಬೇಕಿತ್ರಿ? ಒಂದ್ ಈ ಕಡೆ ಬರ್ರಿ, ಒಂದ್ ಸ್ವಲ್ಪ ಈ ಕಡೆ ಬರ್ರಿ ಮೇಡಮ್, ಮಾತಾಡ್ತೀನಿ. ಹಾ, ಎಷ್ಟು?
5 ರೂಪಾಯಿ ಪೆಟ್ರೋಲ್ ಹಾಕೋಣ.
50 ರೂಪಾಯ್ದ. ತಗೊಳ್ಳಿ. ಹಾ, ಒಂದ್ ಆಯ್ತು, ಬರ್ರಿ ಮೇಡಮ್ ಈ ಕಡೆ. ಏನಾಗಬೇಕಿತ್ರಿ ಮೇಡಮ್?
ನಮ್ಮ ಮನೇಲಿ ಗನ್ ನೋಡಿದ್ರು ನೀವಾ? ಅನಿಲ್ ಗೌಡ ಅಂದ್ರೆ ನೀವಾ? ನಮ್ಮ ಮನೇಲಿ ಹೇಳಿದ್ರು ಪೆಟ್ರೋಲ್ ಬಂಕ್ ಓನರ್ ಅಂತ, ನೀವು ಪೆಟ್ರೋಲ್ ಹಾಕೋರ? ಛೀ, ನಮ್ಮಪ್ಪ ಇಂತ ಗಣ್ ನೋಡ್ದ.
ಹಾ ರೀ ಮೇಡಮ್, ನಾವ ರೀ.
ಛೀ, ನಮ್ಮಪ್ಪ ಇಂತ ಕಣ್ ನೋಡ್ದ. ಪೆಟ್ರೋಲ್ ಬಂಕ್ ಓನರ್ ಅಂತ ಹೇಳಿದ್ರು, ನೀವ್ ನೋಡಿದ್ರೆ ಪೆಟ್ರೋಲ್ ಹಾಕೋರದಿರಿ.
ಪೆಟ್ರೋಲ್ ಹಾಕ್ತೀನಿ ಅಂದ್ರೆ ಕಡಿಮೆ ಏನ್ರಿ ಮೇಡಮ್? ದುಡಿತೀನಲ್ರಿ ಮೇಡಮ್ ನಾನು.
ಛೀ, ಇಂತ ಒಂದ್ ಮದ್ವೆ ಆಗ್ಲ ನಾನು. ನಮ್ಮಪ್ಪ ಏನೇನೋ ಹೇಳಿದ, ನೀ ಪೆಟ್ರೋಲ್ ಪಂಪ್ ಓನರ್ ಅಂತ, ನೀ ನೋಡ್ರೆ ಪೆಟ್ರೋಲ್ ಹಾಕಮದಿ, ನಿನ್ ಜೊತೆ ಮದ್ವೆ ಥೂ, ಐದು ಸಾಧ್ಯ ಇಲ್ಲ.
ಒಂದ್ ಸೆಕೆಂಡ್ ನನ್ ಮಾತಾರ ಕೇಳ್ರಿ ಮೇಡಮ್.
ಹೋಗ, ನಿನ್ ಮಾತೇನ್ ಕೇಳುದ? ಏನೇನೋ ಕನಸಿಟ್ಕೊಂಡಿದ್ದೀನಿ ನಾನು, ಅಂತವ್ನ್ ಮದ್ವೆ ಆಗ್ಬೇಕು, ಇಂಥವ್ನ್ ಮದ್ವೆ ಆಗ್ಬೇಕು, ಅಷ್ಟ ಆಸ್ತಿ ಇರ್ಬೇಕು, ಅಷ್ಟ ಇಷ್ಟ ಆಸ್ತಿ ಇರ್ಬೇಕಂತೇಳಿ. ಹೋಗಿ ಹೋಗಿ ನಿನ್ ಮದ್ವೆ ಆಗ್ಲಿ ಸಾಧ್ಯನ ಇಲ್ಲ ಅದ. ನಿನ್ ಅವತಾರ ನೋಡು, ನೀ ನೋಡು, ನಿನ್ ಮದ್ವೆ ಆಗ್ಲ ನಾನು ಚಾನ್ಸ ಇಲ್ಲ.
ಒಂದ್ ಸೆಕೆಂಡ್ ತಡದ್ರಿ ಮೇಡಮ್, ನನ್ ಮಾತು ಕೇಳ್ರಿ.
ತೂ ಬಿಕಾರಿ, ಏನ್ ತಡಿಯೋದ? ನಿನ್ನ ಸ್ಟೇಟಸ್ ಏನ, ನನ್ನ ಸ್ಟೇಟಸ್ ಏನ? ಒಂದ್ಸಲ ನಿನ್ ಅವತಾರ ಕನ್ನಡಿ ಒಳಗ್ ಹೋಗಿ ನೋಡ್ಕೋ, ನಿನ್ ಮುಖ ನಿನ್ನ ಹೆಂಗದಿ ಅಂತೇಳಿ. ಮನೆಯೊಳಗ್ ಏನೇನೋ ಹೇಳಿರಾ ಓನರ್ ಅಂತ, ಸುಮ್ಮನ ಟೈಮ್ ವೇಸ್ಟ್ ಮಾಡ್ಕೊಂಡ್ ಅಲ್ಲಿಂದ ಹಿಡಿದ್ ಇಲ್ಲಿ ಮಠ ಬಂದನ. ನಿನ್ಗಾರ ತಿಳಿದ್ ಬೇಡ? ಆಗ ಫೋನ್ ಮಾಡಿದ್ನಿ, ಹೇಳಾಕ ಏನಾಗಿತ್ತ?
ಅಲ್ರಿ ಮೇಡಮ್, ಫೋನ್ಯಾಗ ಹೇಳಂದ್ರಿ, ಈಗ ದುಡ್ಡಿಗೆ ವ್ಯಾಲ್ಯೂ ಕೊಡೋರ ನೀವು, ರಿಲೇಷನ್ಗೆಲ್ಲ ವ್ಯಾಲ್ಯೂ.
ದುಡ್ಡಿನಿಂದ ನಿಂತೈತಿ ಜಗತ್ತ, ದುಡ್ಡಿಲ್ಲ ಅಂದ್ರೆ ಏನೂ ಇಲ್ಲ.
ರಿಲೇಷನ್ ದುಡ್ಡಿಂದ ನಡೀತೀರ ನೀವು?
ದುಡ್ಡಿಂದ ಸಂಬಂಧ.
ಇವತ್ತು ಲೇಬರ್ ಆಗಿರ್ಬೋದು, ನಾನು ನಾಳೆ ಓನರ್ ಆಗ್ತೀನಲ್ರಿ.
ನಿನ್ ಮುಖಕ್ಕ ಲೇಬರು ಬರಂಗಿಲ್ಲ, ಓನರು ಬರಂಗಿಲ್ಲ, ರೊಕ್ಕ ಅಂತೂ ಬರಂಗೇ ಇಲ್ಲ.
ಅಲ್ರಿ, ರೊಕ್ಕ ಇವತ್ತ ಲೇಬರ್ ಆಗಿ ಓನರ್ ಆಗಿದ್ದ ಎಷ್ಟೋ ಚರಿತ್ರೆ ಅದಾವ್ರಿ. ಒಬ್ಬೊಬ್ಬ ಭಿಕ್ಷುಕ ಈಗ ಆಗರ್ಭ ಶ್ರೀಮಂತ ಆಗ್ಯಾನ, ಸಣ್ಣ ಅಂಗಡಿಯಿಂದ ದೊಡ್ಡ
ಬಿಕಾರಿ, ನಿನಗಂತ್ರು ಏನೂ ಬರಂಗಿಲ್ಲ.
ಅಲ್ರಿ, ಸಮಾಧಾನ ಬೇರೆ ಹಾಕೇನಿಲ್ರಿ ದೇವ್ರು ನಿಮ್ಗೆ ಮಾತಾಡಕ.
ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡ್ ಅಲ್ಲಿ ಹಿಡಿದು ಇಲ್ಲಿ ಮಠ ಬನ್ನಿ. ಆಗ ಫೋನ್ ಆಗಿದ್ದಾಗ ಹೇಳಿದಾಗ ಏನಾಗಿತ್ ನಿನಗ?
ಸಮಯ ಏನು ವೇಸ್ಟ್ ಆಗಿಲ್ರಿ ನಿಮ್ದು. ನೀವು ಇಲ್ಲಿ ಬಂದಿರೋದು ಯಾರನ್ನ ಮೀಟ್ ಆಗಾಕ್ರಿ?
ಆಗ ಹೇಳಿದ್ರೆ ಆಗ ಹೋಗ್ತಿದ್ದಿಲ್ಲ ನಾನ. ಅಲ್ಲಿಂದ ಹಿಡಿದು ಇಲ್ಲಿ ಮಠ ಬಂದು ಪೆಟ್ರೋಲ್ ಹಾಕೋನ್ ನೋಡಕ್ ಬಂದಿನ ನಾನ. ನಮ್ಮಪ್ಪ ಏನೇನೋ ಹೇಳಿದ, ಪೆಟ್ರೋಲ್ ಓನರ್ ಅದಾನ ಅಂತೇಳಿ. ಓನರ್ ಅದಾರ ನಾನ ನೋಡಕ್ ಬಂದೆ ನಾನ. ನೀ ಪೆಟ್ರೋಲ್ ಹಾಕೋ ಅಂದಿದ್ರ ನಿನ್ ಮಕನೂ ನೋಡಕ್ ಬರ್ತಿರ್ಕಿಲ್ಲ, ನಿನ್ ಫೋನು ಮಾಡ್ತಿರ್ಕಿಲ್ಲ.
ಪೆಟ್ರೋಲ್ ಅಲ್ರಿ, ನಾ ಪೆಟ್ರೋಲ್
ನಾನು ಆ ಕಡೆಯಿಂದ ಆ ಕಡೆ ಹೋಗ್ಬಿಡ್ತೀನಿ. ನಾನು ಆಗ ಫೋನ್ದಾಗ ಹೇಳಕ್ ಏನಾಗಿತ್ ನಿನಗ?
ಅಲ್ರಿ, ನಾ ಪೆಟ್ರೋಲ್ ಹಾಕೋ ಅಂದ್ರೆ ನಂಗೆ ಏನು ವ್ಯಾಲ್ಯೂ ಇಲ್ಲ ಅನ್ರಿ? ನನಗೂ ವ್ಯಾಲ್ಯೂ ಐತ್ರಿ. ನಾ ಪೆಟ್ರೋಲ್ ಹಾಕಿದ್ರೆ ರೋಡ್ ತುಂಬಾ ಗಾಡಿ ಅಡ್ಡಾಡ್ತಾವ.
ದುಡ್ಡಿಗಿದ್ದ ವ್ಯಾಲ್ಯೂ ಯಾರಿಗೂ ಇಲ್ಲ ಈಗ.
ಅದ ಕರೆ ರೀ, ದುಡ್ಡು ದುಡಿತೇನಲ್ರಿ, ನಾ ದುಡ್ಯಾಕತ್ತೀನಲ್ಲ. ತಿಂಗಳ 12,000 ರೂಪಾಯಿ ಪಗಾರ ಕೊಡ್ತಾರ್ರಿ, ಮತ್ತೇನ್ ಬೇಕ್ರಿ?
12,000 ಅಲ್ಲೇ ನೀನ ಇಟ್ಕೋ.
ಅಲ್ರಿ, ನಾ ಇವಾಗ ಪೆಟ್ರೋಲ್ ಬಂಕ್ ಇಲ್ಲ ಅಂತಂದ್ರೆ ಇಲ್ಲಿ ಮಠ ಬರ್ತಿದ್ದಿಲ್ಲ ನೀವು ಆ ಗಾಡ್ಯಾಗ.
ಇದಿಲ್ಲ ಅಂದ್ರ ಇನ್ನೊಂದ ಇದೊಂದೇ ಐತೆನ ಪೆಟ್ರೋಲ್ ಬಂಕ್ ಹಾಕಾಕ? ಇನ್ನು ಇಂತ ಪೆಟ್ರೋಲ್ ಬಂಕ್ 108 ಅದಾವ. ಇದಿಲ್ಲ ಅಂದ್ರೆ ಇನ್ನೊಂದ್ರ ಹಾಕೋತಾರು.
ಈ ಪೆಟ್ರೋಲ್ ಬಂಕ್ ನಡಿಬೇಕಂದ್ರ ನಮ್ ಲೇಬರ್ ಇಂದ ರೀ. ನೀವ್ ಇಲ್ಲಿಂದ ಅಲ್ಲಿಂದ ಇಲ್ಲಿ ಮಠ ಬರ್ಬೇಕಂದ್ರ ನಾವು ಹಾಕಿದ ಪೆಟ್ರೋಲ್ ಇಂದ ಬಂದಿದ್ ನೀವು. ನಮ್ಮಂತ ಲೇಬರ್ ಇಂದ ಓನರ್, ಓನರ್ ಇಂದ ಲೇಬರ್ ಅಲ್ಲ. ನೀವು ಇದಲ್ಲ ಇನ್ನೊಂದಲ್ಲ, ಇನ್ನೂ 108ಕ್ಕೆ ಹೋಗ್ರಿ. ಅಲ್ಲಿ ನಮ್ಮಂತ ಲೇಬರ್ ಇದ್ರನ ಪೆಟ್ರೋಲ್ ಬಂಕ್ ನಡೀತಾವ. ಓನರ್ ಇಂದ ನಡ್ಯಾಕತ್ತಿಲ್ರಿ. ಓನರ್ ಬಂದ್ ಪೆಟ್ರೋಲ್ ಹಾಕೋದಿಲ್ಲ ಇಲ್ಲಿ. ನಾವು ದುಡಿದು ಅವ್ನ್ ಕೊಟ್ಟಾಗನ ಒಂದ್ ತುತ್ತ ಅನ್ನ ಉಂತಾನ, ಅಲ್ಲಿ ಮಠ ಉಣ್ಣುದಿಲ್ರಿ ಅವ.
ಓನರ್ ರೊಕ್ಕ ಕೊಟ್ಟಾಗಲ್ಲ ನಿಮ್ಮಂತ ಬಿಕಾರಿಗಳ ಬದುಕ್ತೀರಿ.
ಇದೆಲ್ಲ ಇನ್ನೊಂದ್ ಕೆಲ್ಸ ರೀ. ಕೆಲ್ಸ ಮಾಡೋಂಗ್ ಯಾವ ಕೆಲ್ಸ ಆದ್ರ ಏನ್ರಿ? ದುಡ್ಡು ತಿನ್ನೋಂಕಿನ ಬಡದ್ ತಿನ್ನೋರ್ ಅಲ್ರಿ ನಾವು, ದುಡ್ಡು ತಿನ್ನೋರ್ ನಾವು.
ಗೊತ್ತಾಯ್ತ್ ತಗೋ ಹೋಗ. ಈ ಪ್ರಪಂಚನ ಇವ ರೊಕ್ಕದ ಮೇಲೆ ನಡೆಯತೈತಿ. ಬಾಳ ದೊಡ್ಡದಾಗಿ ರೊಕ್ಕದ ಬಗ್ಗೆ ಹೇಳಾಕ್ ಬಂದೀವ್ ನನಗ್.
ಅಲ್ರಿ ಮೇಡಮ್, ನಾವು ದುಡ್ಡು ತಿನ್ನೋ ಸ್ವಾಭಿಮಾನ ಇದ್ದವ್ರ ನಾವ್. ಮತ್ತೊಬ್ರ ಹಂಗಲ್ಲ, ಯಾವತ್ತಿದ್ರು ನಿಯತ್ತಿಂದ ದುಡ್ಡು ತಿಂತೇವ್ ನಾವು.
ನಿನ್ ಯೋಗ್ಯತೆ ಈಗ ಇವಾಗ ಗೊತ್ತಾಯ್ತಾಳ ನನಗ. ಸುಮ್ನ ಅಲ್ಲಿಂದ ಇಲ್ಲಿ ಬಂದಿವ್ ಟೈಮ್ ವೇಸ್ಟ್ ಆಯ್ತು. ನಿನ್ನಂತ್ರು ಮದ್ವೆ ಆಗುದಿಲ್ಲ ನಾ. ಟೈಮ್ ವೇಸ್ಟ್ ಆಯ್ತು ಬಂದಕ್ನು ಹೋಗ್ತಾನ, ಬಾಯ್. ಛೀ.
ನಮಸ್ಕಾರ ಸರ್.
ನೀವು ಯಾವ ಅಂಗಲ್ದಾಗ ನಿಮ್ಗ್ ಸರ್ ಅಂತ ಕಾಣತಾನ? ಪೆಟ್ರೋಲ್ ಹಾಕುದ ಅವನ ಮುಖಾರ ನೋಡ್ರಿ, ಅವನ ಅವತಾರ ನೋಡ್ರಿ, ಅವ್ ಯಾವ ರೀತಿಯಾಗ ನಿಮ್ ಸರ್ ಅನ್ಸಿದ? ಅವ್ನ್ ಸರ್ ಅನ್ನತ್ತೀರಿ ನೀವ?
ಸರ್ ಇದ್ದಲ್ಲೇ ಸರ್ ಅನ್ನಕತ್ತನ್ರಿ ಮೇಡಮ್. ನಾನು
ಕಣ್ಣ ತೆಗದ್ ನೆಟ್ಟಗ ನೋಡಿ ಮಾತಾಡ್ರಿ. ಯಾವ ತರ ಯಾವ ಆಂಗಲ್ದಾಗ ನಿಮ್ ಸರ್ ಅನ್ಸತಾನ? ಅವನ ಮುಖಾರ ನೋಡ್ರಿ, ಅವನ ಅರ್ಬಿ ನೋಡ್ರಿ, ಅವ್ನ್ ನಿಂತಿದ್ ನೋಡ್ರಿ, ಅವ್ ಸರ ನಿಮ್ಗ?
ಕಣ್ ತೆಗೆದ್ ನೋಡ್ ಅನ್ನಕತ್ರಿ ಅಲ್ರಿ ಮೇಡಮ್, ನೀವ್ ಯಾರ್ರಿ ಇದನ್ ಕೇಳಾಕ?
ನಾ ಇವ್ರ ಮದ್ವೆ ಆಗ್ಬೇಕಂತ ಅನ್ಕೊಂಡಿರೋ ಹುಡುಗಿ.
ಹೌದ್ರಿ?
ಇಲ್ಲಿ ಬರಾನ ಅವ್ರ ಯೋಗ್ಯತೆ ಗೊತ್ತಾಗಿ ಹೊಂಟಿದನ್.
ಸರ ತೆಗೀರಿ ಅದನ್ನ.
ಹಾ, ಇರ್ಲಿ ಬಿಡು, ಹೋಗಿ ಅದನ್ನ. ಈ ಯೋಗ್ಯತೆ ಏನ್ ಅನ್ನೋದು ತೋರ್ಸಿರ್ಲಿಕ್ಕೆ. ನಮ್ಮ ಮನ್ಯಾಗ ಕನ್ಯಾ ನೋಡಿದ್ರ ಅಂತ ಹೇಳ್ತಲ್ಲ, ಮೊನ್ನೆ ಹೋಗಿದ್ದೆ, ಹಿಂಗ ಹಿಂಗ ಮಾತಾಡಿದ್ವಿ ಅಂತ. ಆ ಹುಡುಗಿನ ನೋಡಿದ ಇವತ್ ಮಾತಾಡ್ಸಕ್ ಕರ್ಸಿದ್ದೆ.
ಸರ, ನಾವ್ ಏನೇನಾರ ಮಾತಾಡ್ಬಿಟ್ವಲ್ರಿ ಸರ್.
ಮಾತಾಡಿ, ಕರೆಕ್ಟ್ ಮಾತಾಡಿಯೋ ನೀನ. ಆಕಿ ಯೋಗ್ಯತೆ ಏನೈತೆ ಅದನ್ನ ನೋಡೇ ಮಾತಾಡಿಯಲ್ಲ ನೀನ, ಬೇರೆ ಏನ್ ಮಾತಾಡಿಲ್ಲಲ್ಲ.
ಹಾಂ ಸರ್. ಹ್ಞೂ, ಹೌದು ಸರ್. ಹ್ಞೂ ಸರ್.
ಆಕಿ ದುಡ್ಡಿನ ಗಮ್ಮತ್ನಾಗ ಇದ್ದಾಕಿ, ಆಕಿಗೆ ದುಡ್ಡಿಗೆ ವ್ಯಾಲ್ಯೂ ಅಷ್ಟ ಕೊಡಕತ್ತಾಳ ಆಕಿ, ಮನುಷ್ಯರ ವ್ಯಾಲ್ಯೂ ಇಲ್ಲ.
ಹೌದು ಸರ್.
ನನ್ ಲೇಬರ್ ಅಂತ ತಿಳ್ಕೊಂಡು ಎಷ್ಟೋತನ ಏನೆಲ್ಲ ಒದ್ರಾಡಳ ಆಕಿ.
ಹಿಂಗೇನು ಸರ?
ಹಾ,
ನನ್ಗೆ ಗೊತ್ತಾಗಿಲ್ಲ ಸರ್ ನಾನು.
ಛೇ, ಸಾರಿ ರೀ, ನಿಮ್ ಬಗ್ಗೆ ಗೊತ್ತಿಲ್ಲ ಏನೇನೋ ಮಾತಾಡ್ಬಿಟ್ಟೆ.
ಏ ನೀವ್ ಏನೇನೋ ಮಾತಾಡಿಲ್ರಿ, ನೀವ್ ಇದ್ದಿದ್ ಸತ್ಯನ ಮಾತಾಡಿರಿ. ಈಗಿನ ಜಗತ್ ಏನ್ ನಡ್ಯಾಕತ್ತ ಅನ್ನೋದನ್ನ ತಿಳಿಸಿದ್ರಿ. ನಿಮ್ಮಂತಾರ ಈ ಜಗತ್ನಾಗ ಇನ್ನೂ ಅದಾರ ಅನ್ನೋದು ನನಗ್ ಗೊತ್ತಾತ್ರಿ. ನನಗ ಜೋಡಿ ಆಗುವಂತ ಹೆಣ್ಣು ನೀವಲ್ಲ, ನನಗ ಹೆಣ್ಣು ಜೋಡಿ ಬೇರೆನ ಐತ್ರಿ. ಆದ್ರ ನಿಮ್ಮನ್ನ ನಾನು ತಪ್ಪ ಮದ್ವೆ ಹಾಕಿದ್ದೆ, ನಿಮ್ದು ಅವಕಾಶ ಏನ್ ಅನ್ನೋದು ನನಗ್ ತಿಳಿತೀಗ. ನಿಮ್ದು ನೀವು ನಡಿಬೋದು ಇನ್ ನೀವು.
ಸಾರಿ ರೀ, ತಪ್ಪಾಗೈತ್ರಿ. ನಿಮ್ ಬಗ್ಗೆ ಏನೇನೋ ಮಾತಾಡ್ಬಿಟ್ಟೆ ರೀ. ನಿಮ್ಮ ಯೋಗ್ಯತೆ ಬಗ್ಗೆ ಮಾತಾಡ್ಬಿಟ್ರಿ, ತಪ್ಪಾಯ್ತ್ರಿ ನಾ ಮಾತಾಡಿದ್ದು.
ಇಲ್ರಿ ಇಲ್ರಿ, ನೀವ್ ಮಾತಾಡಿದ್ ಕರೆಕ್ಟ್ ಐತಿ. ನನ್ನ ಯೋಗ್ಯತೆ ಏನೈತಿ ಅನ್ನೋದು ನನಗ ಗೊತ್ತ್ರಿ, ನಿಮ್ ಯೋಗ್ಯತೆ ಏನೈತಿ ಅಂತ ನಿಮ್ಗ ಗೊತ್ತ. ಮತ್ತೊಬ್ಬರ ಯೋಗ್ಯತೆ ಅಳೆಯುವಷ್ಟು ನಮ್ ಕೆಪಾಸಿಟಿ ದೇವ್ರು ಕೊಟ್ಟಿಲ್ರಿ. ಮತ್ತೊಬ್ಬರ ಬಗ್ಗೆ ನಾವು ತಪ್ಪಾಗಿ ಮಾತಾಡಬಾರದು. ಏನ್ ಅನ್ನೋದು ಕಣ್ಣಿಲ್ಲ ಕಂಡಾಗ ಮಾತಾಡ್ಬೇಕ್ರಿ, ತಿಳ್ಕೊಂಡ್ ಮಾತಾಡೋದು ಕಲಿಬೇಕ. ನೀವು ತಿಳಿದೇ ಮಾತಾಡಿರಿ, ನಡೀತಿ ಸೋಕೇರಿ. ಆದ್ರ ಬಟ್ ನೀವು ನಡಿಬೋದ್ರಿ.
ಛೇ.
ಬಾರೋ ಇಂತಾರ ಕೂಟ ಏನ್ ನಮ್ದ.
ಆಯ್ತು ಸರ್.
ನಮಸ್ಕಾರ ವೀಕ್ಷಕರೇ, ಗುಣಕ್ಕಿಂತ ಹಣಕ್ಕೆ ಬೆಲೆ ಜಾಸ್ತಿ ಕೊಡುವ ಜನರ ಮಧ್ಯೆ ಕೂತು ಉಂಡರೂ ಕುಡಿಕೆ ಹಣ್ಣು ಸಾಲದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿನ ಕಾಯಕ ಮಾಡಲೇಬೇಕು. ಕಾಯಕದಿಂದ ಬಂದ ಸಂಪಾದನೆಯಿಂದ ಊಟ ಮಾಡಿದರೆ ಆನಂದವೋ ಆನಂದ, ತೃಪ್ತಿಯೂ ದೊರೆಯುತ್ತದೆ. ತಂದೆ ತಾಯಿ ಮಾಡಿದ ಆಸ್ತಿಯನ್ನು ಉಪಯೋಗಿಸುತ್ತಾ ಬದುಕುವ ವ್ಯಕ್ತಿ ನೀನು ಒಬ್ಬ ಮನುಷ್ಯನೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಆಶೀರ್ವದಿಸಿ. Thank you for watching.